ಸ್ವಾಮಿ ಕೊರಗಜ್ಜ, ಓಂ ನಮ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ಹಾಗೆಯೇ ನೀವು ಅಂದುಕೊಂಡಂತಹ ಕೆಲಸ ಕಾರ್ಯಗಳು ನೆರವೇರಲಿ. ನಿಮ್ಮ ಜೀವನದಲ್ಲಿ ಸದಾ ಸಂತೋಷ ತುಂಬಿರಲಿ. ನೀವು ಅಂದ್ಕೊಂಡ ರೀತಿ ನಿಮ್ಮ ಜೀವನ ನಡೆಯಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ಇವತ್ತು ನಾನು ನಿಮಗೆ ಒಂದು ತಂತ್ರವನ್ನು ಹೇಳಿಕೊಡ್ತಾ ಇದ್ದೇನೆ. ಅದರೊಟ್ಟಿಗೆ ಒಂದು ಜಿಬು ಕಾಯಿನ್ ಬಗ್ಗೆನೂ ಹೇಳ್ಕೊಡ್ತಾ ಇದ್ದೇನೆ. ಸೊ ಇದರಿಂದ ಏನಾಗುತ್ತೆ, ಏನು ಲಾಭ ಅಂತ ನೋಡೋದಾದರೆ, ಇವಾಗ ನಮಗೆ ಯಾರಾದರೂ ಹಣ ಕೊಡಬೇಕಿತ್ತು ಅಂದರೆ ಅವರು ಸಾಲ ತಗೊಂಡಿರ್ತಾರೆ, ಅಥವಾ ನಾವೇ ಯಾರಿಗೋ ಸಾಲ ತಗೊಂಡಿದ್ದು ಕೊಡಬೇಕಾಗುತ್ತೆ. ಬಟ್ ನಮಗೆ ಹಣ ಕೈಗೆ ಬರ್ತಾ ಇರಲ್ಲ. ಸೊ ಆ ಸಾಲ ನಮಗೆ ತೀರಿಸಲಿಕ್ಕೆ ಆಗ್ತಾ ಇರಲ್ಲ, ಅಥವಾ ನಾವು ಕೊಟ್ಟಂಥ ಹಣ ಅವರು ವಾಪಸ್ ಕೊಡಲ್ಲ. ಇಲ್ಲಿ ನಾವು ತಗೊಂಡಿರ್ಬೋದು, ಅಥವಾ ನಾವೇ ಬೇರೆಯವರಿಗೆ ಕೊಟ್ಟಿರಬಹುದು, ಅಥವಾ ನಮಗೆ ನಾವೊಂದು ಕೆಲಸ ಮಾಡ್ತೇವೆ, ಅಲ್ಲಿ ನನಗೆ ಕರೆಕ್ಟಾಗಿ ಸ್ಯಾಲರಿ ಸಿಗ್ತಾ ಇಲ್ಲ, ಅಥವಾ ನಾನು ಎಷ್ಟೇ ಹಣ ಸಂಪಾದನೆ ಮಾಡಿದ್ರೂ ನನ್ನ ಕೈಯಲ್ಲಿ ಹಣ ನಿಲ್ತಾ ಇಲ್ಲ ಅನ್ನೋದಿರಬಹುದು, ಅಥವಾ ನನಗೆ ಪ್ರಮೋಷನ್ ಸಿಗ್ತಾ ಇಲ್ಲ, ನಾನೊಂದು ಮನೆ ಕಟ್ಟಬೇಕು ಅಂತ ಇದ್ದೇನೆ, ಆಸ್ತಿ ತಗೊಳ್ಬೇಕು ಅಂತ ಇದ್ದೇನೆ, ಸೈಟ್ ತಗೊಳ್ಬೇಕು ಅಂತ ಇದ್ದೇನೆ, ಆಗ್ತಾ ಇಲ್ಲ, ಮಕ್ಕಳ ಮದುವೆ ಮಾಡಬೇಕು ಅಂತ ಇದ್ದೇನೆ, ಒಂದು ಒಳ್ಳೆ ಎಜುಕೇಷನ್ ಮಕ್ಕಳಿಗೆ ಕೊಡಬೇಕು ಅಂತ ಇದ್ದೇನೆ, ಯಾವುದಕ್ಕೂ ನನ್ನ ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ಹಣದ ಹರಿವು ಇಲ್ಲ, ಆಗ್ತಾ ಇಲ್ಲ, ನನ್ನ ಜೊತೆ ಇದ್ದವರೆಲ್ಲ ಇಂಪ್ರೂವ್ಮೆಂಟ್ ಆಗ್ತಾ ಇದ್ದಾರೆ, ನಾನು ಇನ್ನೂ ಕೂಡ ಇದ್ದಲ್ಲೇ ಇದ್ದೇನೆ, ಬಿಸ್ನೆಸ್ ಮಾಡಿದ್ದೇನೆ, ಆದರೂ ಅಲ್ಲಿ ಯಾಕೋ ಸಕ್ಸಸ್ ಅನ್ನೋದು ಕಾಣ್ತಾ ಇಲ್ಲ, ನನ್ನ ಕೈಯಲ್ಲಿ ಏನೂ ಮಾಡಲಿಕ್ಕೆ ಆಗ್ತಾ ಇಲ್ಲ, ನಾನು ಒಂದು ರೇಂಜಿಗೆ ನಾನು ರಿಚ್ ಆಗಬೇಕು ಅಂತ ಅಂದ್ಕೊಳ್ತಾ ಇದ್ದೇನೆ, ಅದು ಯಾವುದೂ ಆಗ್ತಾ ಇಲ್ಲ ಅಂತ ನೀವು ಅಂದ್ಕೊಳ್ತಾ ಇದ್ದರೆ ಇವತ್ತು ನಾನು ಹೇಳುವಂಥ ಈ ಒಂದು ತಂತ್ರವನ್ನು ಮಾಡಿ ಖಂಡಿತವಾಗಿಯೂ ಇದರಿಂದ ನಿಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ನೀವೇನು ಬಯಸ್ತೀರಾ, ನಿಮಗೆ ಹಣಕಾಸಿನ ಹರಿವು ಹೆಚ್ಚಾಗುತ್ತೆ, ಹಣ ನಿಮಗೆ ಆಕರ್ಷಣೆ ಆಗುತ್ತೆ. ನೋಡಿ, ಹಣ ಕೆಲವರು ಶ್ರೀಮಂತರಾಗ್ತಾರೆ ಹೇಗೆ, ಅವರು ಕೂಡ ನಿಮ್ಮಷ್ಟೇ ಸಂಪಾದನೆ ಮಾಡ್ತಾರೆ. ನೀವು ಅಂದ್ಕೊಳ್ಬೋದು ನಮ್ಮ ಜೊತೆನೇ ಸ್ಯಾಲ ಕರೆಕ್ಟ್ ಒಂದೇ ರೀತಿ ನಾವು ಜಾಬ್ ಮಾಡೋದು, ಕೆಲಸ ಮಾಡೋದು, ಬಟ್ ಅವರು ತುಂಬ ರಿಚ್ ಆಗಿದ್ದಾರೆ, ಇಂಪ್ರೂವ್ಮೆಂಟ್ ಆಗಿದ್ದಾರೆ, ನಾವ್ಯಾಕೆ ಇದ್ದಲ್ಲೇ ಇದ್ದೇವೆ. ರಿಲೇಷನ್ನಲ್ಲಿ ಕೂಡ ಇರ್ಬೋದು. ಸೊ ಇಲ್ಲಿ ಏನಾಗುತ್ತೆ ಅಂದರೆ, ಕೆಲವರಿಗೆ ಲಕ್ ಅನ್ನೋದು ಇರುತ್ತೆ, ಕೆಲವರಿಗೆ ಅದೃಷ್ಟ ಅನ್ನೋದು ವರ್ಕ್ ಮಾಡ್ತಾ ಇರುತ್ತೆ, ಕೆಲವರಿಗೆ ಹಾರ್ಡ್ ವರ್ಕ್, ನೀವು ಹಾರ್ಡ್ ವರ್ಕ್ ಮಾಡಲ್ಲ ಅಂತ ಇಲ್ಲ. ಸೊ ಅದೃಷ್ಟ ಕೆಲವೊಂದು ಸಲ ಅವರ ಹಣೆ ಬರಹದಲ್ಲಿ ಅದೃಷ್ಟ ಇರುತ್ತೆ, ಕೆಲವೊಂದು ಸಲ ಇರಲ್ಲ ಅಂತ ನೀವು ಅಂದ್ಕೊಳ್ಬೋದು. ಬಟ್ ನೋಡಿ, ನಾನು ಇವತ್ತು ನಿಮಗೆ ಒಂದು ಜಿಬು ಕಾಯಿನನ್ನು ತೋರಿಸ್ತಾ ಇದ್ದೇನೆ. ಈ ಒಂದು ಕಾಯಿನು ನಿಮ್ಮ ಜೊತೆ ಇದ್ದರೆ ಹಣಕಾಸಿನ ಹರಿವು ಉತ್ತಮವಾಗುತ್ತೆ. ನಿಮಗೆ ಏನು ಬೇಕು ನೋಡಿ, ನೀವು ಈಗ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಸಣ್ಣದಿರ್ಬೋದು ದೊಡ್ಡದಿರಬಹುದು, ಲಕ್ಷದ್ದಿರ್ಬೋದು, ಸಾವಿರದ್ದಿರ್ಬೋದು ಆ ಬಿಸ್ನೆಸ್, ಅಥವಾ ಕೋಟಿಯದ್ದಿರ್ಬೋದು. ಬಟ್ ಇಲ್ಲಿ ಈ ಒಂದು ಜಿಬು ಕಾಯಿನನ್ನು ನೀವು ಇಟ್ಕೊಳ್ಳೋದ್ರಿಂದ ನಿಮಗೆ ಒಂದು ಅದೃಷ್ಟ ಅನ್ನೋದು ಒಲಿಯುತ್ತೆ, ಲಕ್ ಅನ್ನೋದು ನಿಮ್ಮ ಕಡೆ ಬರುತ್ತೆ, ಹಣ ಆಕರ್ಷಣೆ ಆಗುತ್ತೆ. ನೀವು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ಕೂಡ ನಿಮಗೆ ಯಶಸ್ಸು ಅನ್ನೋದು, ಸಕ್ಸಸ್ ಅನ್ನೋದು, ಸಕ್ಸಸ್ ರೇಟ್ ಅನ್ನೋದು ಜಾಸ್ತಿ ಆಗುತ್ತೆ. ಈ ಜಿಬು ಕಾಯಿನ ನಾನು ಇದನ್ನು ಪ್ರಾಡಕ್ಟನ್ನು ಇಲ್ಲಿ ಟ್ಯಾಗ್ ಮಾಡಿರ್ತೇನೆ. ಸೊ ಯಾರಿಗೆಲ್ಲ ಬೇಕು ನೋಡಿ ತಗೊಳ್ಳಿ. ಖಂಡಿತವಾಗಿ ಇದನ್ನೊಂದು ನೀವು ಇಟ್ಕೊಂಡು ನೋಡಿ. ನೋಡಿ, ಈಗ ನಿಮಗೆ ಗೌರ್ಮೆಂಟ್ ಜಾಬ್ ಬೇಕಾ, ಪ್ರೈವೇಟ್ ಜಾಬ್ ಬೇಕಾ, ಸೊ ಎಷ್ಟು ಸ್ಯಾಲರಿ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅದನ್ನೊಂದು ಪೇಪರಲ್ಲಿ ಬರೆಯಿರಿ. ಅಥವಾ ಬಿಸ್ನೆಸ್, ಇವಾಗ ಹೋಟೆಲ್ ಬಿಸ್ನೆಸ್ ಇರ್ಬೋದು, ಶಾಪ್ ಇಟ್ಕೊಂಡಿದ್ದೀರಾ, ಸೊ ಬೇರೆ ಯಾವುದೇ ಒಂದು ದೊಡ್ಡ ಶಾಪ್ ಇಟ್ಕೊಂಡಿದ್ದೀರಾ ನೀವು. ಈಗ ನನಗೆ ಒಂದು ದಿವಸಕ್ಕೆ ಇಪ್ಪತ್ತೈದು ಸಾವಿರ ಬಿಸ್ನೆಸ್ ಆಗಬೇಕು, ಇಲ್ಲ ನನಗೊಂದು ಹತ್ತು ಸಾವಿರ ಆದರೆ ಸಾಕು, ಇಲ್ಲ ನಾವು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಾ ಇದ್ವಿ, ಒಂದು ದಿನಕ್ಕೆ ಒಂದು ಮೂರು ಸಾವಿರ ಸಿಕ್ಕಿದ್ರೆ ಸಾಕು ಅಂತ ನೀವು ಅಂದ್ಕೊಳ್ತಾ ಇದ್ರೆ ನೋಡಿ, ಅದನ್ನು ಬರೆಯಿರಿ ಪೇಪರಲ್ಲಿ, ನಿಮ್ಮದು ನಂದು ಬಿಸ್ನೆಸ್ ಇಷ್ಟು ದಿವಸಕ್ಕೆ ಇಷ್ಟ ಆಗಬೇಕು ಅಂತ. ಆ ನಂತರ ಅದರ ಮಿಡ್ಲಲ್ಲಿ ನೋಡಿ, ನಾನು ಜಿಬು ಕಾಯಿನ್ ತೋರಿಸ್ತಾ ಇದ್ದೇನೆ ನೋಡಿ, ಅದನ್ನು ನೀವು ಇಟ್ಕೊಳ್ಬೇಕು. ಅದನ್ನು ನೀವು ಪರ್ಸಲ್ಲಿಗೆ ಇಟ್ಕೊಳ್ಬೇಕಾಗುತ್ತೆ. ಈ ಒಂದು ತಂತ್ರವನ್ನು ಮಾಡಿ ನೋಡಿ. ನೋಡಿ, ನಾನು ನನ್ನ ಕ್ಲೈಂಟ್ಸಿಗೆ ಇದರ ಬಗ್ಗೆ ಹೇಳಿದ್ದೆ. ಸೊ ಅವರಿಗೆ ತುಂಬ ಒಳ್ಳೆಯದಾಗಿದೆ. ಅಂದರೆ ನಾನು ಅವ್ರಿಗೆ ಪರ್ಚೇಸ್ ಮಾಡಿ ಕೊಟ್ಟಿದ್ದೆ. ಇದು ಪ್ರಾಡಕ್ಟನ್ನು ನೋಡಿ, ಜಿಬು ಸಿಂಬಲ್ ಉಂಟಲ್ಲ, ಇದರದ್ದು ನಾನು ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ. ಯಾರಿಗೆ ಬೇಕು ನೋಡಿ, ಸರ್ಟಿಫೈಡ್ ಆಗಿರುವಂತಹ ನಾನೇನು ನಮ್ಮ ಕ್ಲೈಂಟ್ಸಿಗೆ ಹೇಳಿದ್ದೇನೆ, ಸೊ ಏನು ಪರ್ಚೇಸ್ ಮಾಡಿ ಕೊಟ್ಟಿದ್ದೇನೆ, ಸೊ ಅದನ್ನೇ ಹೇಳ್ತಾ ಇದ್ದೇನೆ. ಇಲ್ಲಿ ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ. ಇದು ಪೇಡ್ ಪ್ರಮೋಷನ್ ಅಲ್ಲ, ಪ್ರಮೋಷನ್ ವಿಡಿಯೋ ಅಲ್ಲ ಇದು. ಸೊ ಅಂದರೆ ಇದು ಕೆಲವೊಂದು ಸಲ ನಮಗಿದು ಸಿಕ್ಕಲ್ಲ, ಈ ಥರ ಎಲ್ಲ ಆನ್ಲೈನಲ್ಲಿ ಸಿಗುತ್ತೆ. ಹಾಗಾಗಿ ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ. ಸೊ ಸರ್ಟಿಫೈ ಆಗಿರುವಂಥದ್ದು ನಾನೇನು ಅವರಿಗೆ ಕೊಟ್ಟಿದ್ದೇನೆ ಅದನ್ನು ಜಸ್ಟ್ ನೋಡಿ. ನೀವು ಇದನ್ನು ನಿಮ್ಮ ಹಣ ಇಡುವ ಪ್ಲೇಸಲ್ಲಿ, ಪರ್ಸಲ್ಲಿ ಕೂಡ ಇಟ್ಕೊಳ್ಬೋದು, ಅಥವಾ ಪಿಜೂರಿಯಲ್ಲಿ ಇಟ್ಕೊಳ್ಬೋದು, ಅಥವಾ ಡ್ರವರಲ್ಲಿ ಇಡ್ಬೋದು. ಸೊ ನೀವೊಂದು ಹೋಟೆಲ್ ಮಾಡ್ತಾ ಇದ್ದರೆ, ಬಿಸ್ನೆಸ್ ಮಾಡ್ತಾ ಇದ್ದರೆ, ಶಾಪ್ ಇದ್ದರೆ ಅಲ್ಲಿ ಕೂಡ ಇದನ್ನು ಇಡ್ಬೋದು. ಈ ಜಿಬು ಸಿಂಬಲನ್ನು ನೋಡಿ ಕರೆಕ್ಟಾಗಿ ನೋಡಿ, ನಾನು ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ, ಯಾರಿಗೆ ಬೇಕು ನೋಡಿ. ಒಂದು ಇಪ್ಪತ್ತೊಂದು ದಿವಸ ಕಾಲ ಬೇಡ, ಹನ್ನೊಂದು ದಿವಸ ನೀವು ಇಟ್ಕೊಂಡು ನೋಡಿ ಏನು ಬದಲಾವಣೆ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಬೇಕಿದ್ರೆ ನೋಡಿ ಏನು ಚೇಂಜಸ್ ಬರುತ್ತೆ ಅಂತ ನಿಮಗೇನು ಗೊತ್ತಾಗುತ್ತೆ ಆಟೋಮೆಟಿಕ್ಕಾಗಿ. ನೀವೇ ಹೇಳ್ತೀರಾ ಇಷ್ಟೊಂದು ಶಕ್ತಿಶಾಲಿ ಉಂಟು ಈ ಜಿಬು ಸಿಂಬಲ್ಗೆ ಅಂತ. ಖಂಡಿತವಾಗಿಯೂ ನಿಮಗೆ ಏನೇ ಒಂದು ಹಣಕಾಸಿಗೆ ಸಂಬಂಧಿಸಿದ್ದು ವಿಷಯ ಇದ್ರೂ ಈ ಜಿಬು ಸಿಂಬಲಿಂದ, ಇದು ಗ್ರೀನ್ ಜೇಡ್ ಜಿಬುಸ್ ಕಾಯಿನ್ ಅಂತ ಹೇಳಿಬಿಟ್ಟು. ಸೊ ಇಲ್ಲಿ ನೋಡಿ, ನಾನು ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ. ಖಂಡಿತವಾಗಿಯೂ ಎಲ್ಲರೂ ಇದನ್ನು ಒಂದು ಪರ್ಚೇಸ್ ಮಾಡಿ ಇಟ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಹಣಕಾಸಿನ ಸಮಸ್ಯೆ ಇರುತ್ತೆ, ಒಂದೋ ಸಾಲದ ಸಮಸ್ಯೆ ಇರುತ್ತೆ, ಒಂದೋ ಹಣ ಕೈಯಲ್ಲಿ ನಿಲ್ಲಲ್ಲ, ಇನ್ನೊಂದು ಬಯಸಿದ ಥರ ಜೀವನ ಮಾಡಲಿಕ್ಕಾಗಲ್ಲ, ಸ್ಯಾಲರಿ ಕರೆಕ್ಟಾಗಿ ಸಿಕ್ಕಲ್ಲ, ನಮ್ಮನ್ನು ನಾವು ಚೆನ್ನಾಗಿ ನೋಡ್ಕೊಳ್ಳಿಕ್ಕಾಗಲ್ಲ, ನಮ್ಮ ಮನೆಯವರನ್ನು ನಾವು ಚೆನ್ನಾಗಿ ನೋಡ್ಕೊಳ್ಳಿಕ್ಕಾಗಲ್ಲ. ಏನೇ ಒಂದು ಸಮಸ್ಯೆ ಇದ್ರೂ ಅದೃಷ್ಟ ಅನ್ನೋದು ಇದು ಒಂದು ಕಾಯಿನನ್ನು, ಈ ಗ್ರೀನ್ ಜೇಡ್ ಸಿಂಬಲನ್ನು ನೀವು ಇಟ್ಕೊಳ್ಳೋದ್ರಿಂದ ಈ ಒಂದು ಕಾಯಿನನ್ನು ಖಂಡಿತವಾಗಿ ನಿಮಗೆ ಅದೃಷ್ಟದ ಜೊತೆಗೆ ನೀವು ಅಂದ್ಕೊಂಡ ಥರ ಜೀವನ ಮಾಡ್ತೀರಾ.
ಇಷ್ಟರ ತನಕ ನಿಮ್ಮ ಜೀವನದಲ್ಲಿ ಏನೇ ಕಷ್ಟ ಇರ್ಬೋದು, ನೋವು ಇರ್ಬೋದು, ಇಷ್ಟೇ ನೀವು ಕಷ್ಟಪಡ್ತೀರಿ, ಗ್ಯಾರಂಟಿ ಇದನ್ನೊಂದು ನೋಡಿ ಇಪ್ಪತ್ತೊಂದು ದಿವಸ, ಹನ್ನೊಂದು ದಿವಸ ನಿಮ್ಮ ಲೈಫೇ ಚೇಂಜ್ ಆಗುತ್ತೆ. ಕೆಲವೊಂದ್ಸಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನೋಡಿ ವೈಬ್ರೇಷನ್ ಪವರ್ ಅನ್ನೋದು ಸಿಗುತ್ತೆ ನಿಮ್ಗೆ ಇದರಿಂದ. ನೋಡಿ ಇದನ್ನು ನೀವು ಮಾಡಿ ನೋಡಿ, ಖಂಡಿತವಾಗಿ ಇದನ್ನೊಂದು ತರಿಸಿ, ಖಂಡಿತವಾಗಿ ನಿಮಗೆ ಏನೇ ಒಂದು ಹಣಕಾಸಿಗೆ ಸಂಬಂಧಿಸಿದ್ದು, ಜಾಬ್ ರಿಲೇಟೆಡ್, ಬಿಸ್ನೆಸ್ ರಿಲೇಟೆಡ್ ಏನೇ ಒಂದು ಸಮಸ್ಯೆ ಇದ್ರೂ ನಿಮ್ಮದು ಪರಿಹಾರ ಆಗುತ್ತೆ. ಅದೃಷ್ಟ ಅನ್ನೋದು, ಗುಡ್ ಲಕ್, ಸಕ್ಸಸ್ ಅನ್ನೋದು ನಿಮಗೆ ಸಿಗುತ್ತೆ. ಸಕ್ಸಸ್ ರೇಟ್, ನಾವು ಸಕ್ಸಸ್ ರೇಟ್ ಜಾಸ್ತಿ ಸಿಗಬೇಕು ಅಂದರೆ ಇಂಥ ಎಲ್ಲ ಒಂದು ಕಾಯಿನನ್ನು ಇಡಬೇಕಾಗುತ್ತೆ. ಸೊ ಖಂಡಿತವಾಗಿ ಇದರಿಂದ ನಿಮ್ಮ ಅದೃಷ್ಟ ಜಾಸ್ತಿ ಆಗುತ್ತೆ. ಯಾರು ಕೂಡ ಇದರ ಬಗ್ಗೆ ಹೇಳ್ಕೊಳ್ಳಲ್ಲ ನಿಮಗೆ, ಅವ್ರು ಇಟ್ಕೊಂಡಿರ್ತಾರೆ. ಬಟ್ ಕೆಲವರು ಹೇಳ್ತಾರೆ, ಇನ್ನು ಕೆಲವರು ಹೇಳ್ಕೊಳ್ಳ ಹೇಳ್ಕೊಳ್ಳಲ್ಲ. ಹಾಗಾಗಿ ಖಂಡಿತವಾಗಿ ಇದನ್ನು ನೋಡಿ ನೀವು ಇಟ್ಕೊಳ್ಳಿ. ಹಾಗೆಯೇ ಇದರ ಬಗ್ಗೆ ನಿಮಗೆ ಒಳ್ಳೆಯದಾಗುತ್ತೆ ಅಲ್ಲ. ನೀವು ಪ್ರೀತಿಸುವ ಅವರಿಗೆ ಕೂಡ ಗಿಫ್ಟಾಗಿ ಕೊಡ್ಬೋದು ಇದನ್ನು. ನಿಮ್ಮ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಫ್ರೆಂಡ್ಸ್ ಇರ್ಬೋದು. ಸೊ ಅವರಿಗೆ ಒಂದು ಗಿಫ್ಟಾಗಿ ಕೊಡಿ ಇದನ್ನು. ಖಂಡಿತವಾಗಿ ಅವ್ರಿಗೆ ಕೂಡ ಒಳ್ಳೆಯದಾಗಲಿ. ಅವರು ಕೂಡ ಹೇಳ್ತಾರೆ ನಿಮ್ಮ ಜೊತೆ, ಅವರು ಕೂಡ ಒಂದು ಯಶಸ್ಸನ್ನು ಕಾಣ್ತಾರೆ. ಕೆಲವೊಂದು ಸಲ ನಾವು ಪ್ರೀತಿಸುವ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಸೊ ಅವ್ರಿಗೆ ಸಕ್ಸಸ್ ಸಿಗ್ತಾ ಇಲ್ಲ, ಯಾವುದೇ ಒಂದು ಜಾಬಲ್ಲಿ ಇರ್ಬೋದು, ಇಂಟರ್ವ್ಯೂಯಲ್ಲಿ ಇರ್ಬೋದು, ಲೈಫಲ್ಲಿ ಇರ್ಬೋದು, ಸೊ ಅವ್ರು ಮಾಡುವಂಥ ಕೆಲಸದಲ್ಲಿ ಇರ್ಬೋದು. ಖಂಡಿತವಾಗಿ ಇದು ಒಂದು ಗ್ರೀನ್ ಜೇಡ್ ಕಾಯಿನನ್ನು ಕೊಡಿ ಅವರಿಗೆ, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ಅವರ ಸಕ್ಸಸ್ ರೇಟ್ ಅನ್ನೋದು ಜಾಸ್ತಿ ಆಗುತ್ತೆ, ಅವರಿಗೆ ಅದೃಷ್ಟ ಅನ್ನೋದು ಬರುತ್ತೆ, ಅವರಿಗೆ ಯಶಸ್ಸು ಅನ್ನೋದು ಸಿಗುತ್ತೆ. ಖಂಡಿತವಾಗಿ ಇದನ್ನು ನೀವು ಗಿಫ್ಟ್ ಮಾಡಿದಾಗ ತುಂಬ ಒಳ್ಳೆಯದಾಗುತ್ತೆ ಅವರಿಗೆ ಕೂಡ. ನೀವು ಕೂಡ ಇಟ್ಕೊಳ್ಳಿ. ಪ್ರಾಡಕ್ಟನ್ನು ನಾನಿಲ್ಲಿ ಸರ್ಟಿಫೈಡ್ ಆಗಿರುವಂತಹ ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ. ಹಾಗೆಯೇ ಕ್ಯಾಶ್ ಆನ್ ಡೆಲಿವರಿ ಕೂಡ ಉಂಟು. ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗುತ್ತೆ. ಇದನ್ನೊಂದು ಟ್ರೈ ಮಾಡಿ ನೋಡಿ. ನೀವು ಸಾಲ ಕೊಟ್ಟಿರಬಹುದು, ಸಾಲ ತಗೊಂಡಿರ್ಬೋದು, ಅಥವಾ ನಿಮಗೆ ಜೀವನದಲ್ಲಿ ಯಶಸ್ಸು ಸಿಗ್ತಾ ಇಲ್ಲ, ಸಕ್ಸಸ್ ಸಿಗ್ತಾ ಇಲ್ಲ, ನೀವು ಅಂದ್ಕೊಂಡ ಥರ ನಿಮಗೆ ಲೈಫ್ ಲೀಡ್ ಆಗಬೇಕು, ಖುಷಿಯಾಗಿರಬೇಕು ಅಂದರೆ ಈ ಒಂದು ಜಿಬು ಕಾಯಿನನ್ನು ನಿಮ್ಮ ಜೊತೆ ಇಟ್ಕೊಳ್ಳಿ. ಮತ್ತು ನಾನು ನಿಮಗೆ ಇದು ತಂತ್ರ ಹೇಳಿಕೊಡ್ತೇನೆ ಅಂತ ಹೇಳಿದ್ದೇನೆ. ಸೊ ಹಣಕಾಸಿಗೆ ಸಂಬಂಧಿಸಿದಂತಹ ತಂತ್ರ, ಹಣಕಾಸಿನ ಹರಿವು ಹೆಚ್ಚಾಗಬೇಕು, ಸಾಲ ಕೊಟ್ಟಿದ್ದೀರಾ, ಆ ಸಾಲ ಅವರು ರಿಟರ್ನ್ ಕೊಡಬೇಕು, ಅಥವಾ ನೀವೇ ಬೇರೆಯವರ ಜೊತೆ ಸಾಲ ತಗೊಂಡಿದ್ದೀರಾ ಅದು ಸಲ್ಲಬೇಕು, ಅಥವಾ ನಿಮಗೆ ಗೋಡ್ ಒಳ್ಳೆಯ ಸ್ಯಾಲರಿ ಜಾಬ್ ಸಿಗಬೇಕು, ವ್ಯಾಪಾರ ಅಭಿವೃದ್ಧಿ ಆಗಬೇಕು, ಇವಾಗ ಆಸ್ತಿಯ ವಿಷಯದಲ್ಲಿ ಇರ್ಬೋದು, ಬಿಸ್ನೆಸ್ ರಿಲೇಟೆಡ್ ಇರ್ಬೋದು, ಪ್ರಮೋಷನ್ ಇರ್ಬೋದು, ಸ್ಯಾಲರಿ ಇನ್ಕ್ರಿಮೆಂಟ್ ಇರಬಹುದು, ನೀವು ರಿಚ್ ಆಗಬೇಕು, ನಿಮಗೂ ಒಂದು ಪೋಸ್ಟ್ ಸಿಗಬೇಕು, ಕೈನಲ್ಲಿ ಹಣ ಉಳಿಬೇಕು, ನೀವು ಕೂಡ ಒಬ್ಬರ ಥರ ಇರಬೇಕು ಅಂದರೆ ನಾನು ಇವಾಗ ಒಂದು ತಂತ್ರ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಕರೆಕ್ಟ್ ನೋಡಿ, ಆ ಥರನೇ ಮಾಡಿ. ಖಂಡಿತವಾಗಿಯೂ ನಿಮಗೆ ರಿಸಲ್ಟನ್ನು ನೋಡಿ. ಇದನ್ನು ಮಾಡಿದರೆ ಇಪ್ಪತ್ನಾಲ್ಕು ಗಂಟೆಯಿಂದ ನಲವತ್ತೆಂಟು ಗಂಟೆಯಲ್ಲಿ, ಅಥವಾ ಹನ್ನೊಂದು ದಿವಸ, ಅಥವಾ ಇಪ್ಪತ್ತೊಂದು ದಿವಸ, ನಲವತ್ತೊಂದು ದಿವಸ, ನಲವತ್ತೆಂಟು ದಿವಸ, two hundred percent, hundred percent ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಬಂದೇ ಬರುತ್ತೆ. ಏನು ಮಾಡಬೇಕು ಈ ತಂತ್ರವನ್ನು ಮಾಡಲಿಕ್ಕೆ? ಏನು ಬೇಕು? ಬೇಲಿಪ್ ಬೇಕು. ಬೇಲಿಪ್ ಅಂದರೆ ಪಲಾವಿನ ಎಲೆ ಅಥವಾ ಬಿರಿಯಾನಿ ಎಲೆ ಅಂತ ನಾವೇನು ತೋರ್ ಹೇಳ್ತೇವೆ ನೋಡಿ, ಅದು ನೋಡಿ ನಾನಿಲ್ಲಿ ತೋರಿಸಿದ್ದೇನೆ, ಅದು ಬೇಕು. ಹಾಗೆಯೇ ಲವಂಗ ಬೇಕು ಒಂದು, ಹಾಗೇನೆ ಚಕ್ಕೆಯ ಪೌಡರ್, ಸಿನಮನ್ ಪೌಡರ್ ಅಂತ ನಾವೇನು ಹೇಳ್ತೇವೆ ಅದು ಬೇಕು. ಹಾಗೆಯೇ ನಮಗೆ ಹಸಿರು ಬಣ್ಣದ ಗ್ರೀನ್ ಇಂಕ್ ಪೆನ್ ಬೇಕಾಗುತ್ತೆ. ನೋಡಿ, ಫಸ್ಟ್ ಒಂದು ಬೇ ಲೀಫನ್ನು ತಗೊಳ್ಳಿ, ಲವಂಗದ ಎಲೆಯನ್ನು ತಗೊಳ್ಳಿ. ಅದರ ಮೇಲೆ ನಿಮಗೆ ಯಾರು ಹಣ ಕೊಡಬೇಕು, ಎಷ್ಟು ಹಣ ಕೊಡಬೇಕು ಅದನ್ನು ಬರೆಯಿರಿ, ಅಥವಾ ನಿಮ್ಮದು ಎಷ್ಟು ಸಾಲ ತೀರಬೇಕು ಅದನ್ನು ಬರೆಯಿರಿ. ಆ ನಂತರ ಸಿನಮನ್ ಪೌಡರನ್ನು ಹಾಕಿ, ಅಂದರೆ ಚಕ್ಕೆಯ ಪೌಡರ್ ಉಂಟಲ್ಲ, ಅದು ಪೌಡರ್ ಸಿಗುತ್ತೆ, ಆ ಪೌಡರನ್ನು ಹಾಕಿ, ಅಥವಾ ಮನೆಯಲ್ಲೇ ಪೌಡರ್ ಮಾಡಿಕೊಂಡು ಸ್ವಲ್ಪ ಅದರ ಮೇಲೆ ಸಿಂಪಡಿಸಿ, ಕ ಅದನ್ನು ಕೈಯಲ್ಲಿ ಇಟ್ಕೊಂಡು ನೀವು ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಇಷ್ಟ ದೈವ ದೇವರು ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ನಾನು ಯಾವುದೇ ಒಂದು ತಂತ್ರವನ್ನು ಮಾಡುವಾಗ ನನ್ನ ಆರಾಧ್ಯ ದೈವ ಕೊರಗಜ್ಜ ಹಾಗೂ ಮಹಾವಿಷ್ಣು ಹಾಗೆಯೇ ಮಹಾದೇವರನ್ನು ನೆನೆಸ್ಬಿಟ್ಟು ಮಾಡ್ತೇನೆ. ನೀವು ನಿಮ್ಮ ಇಷ್ಟ ದೈವ ದೇವರು ಆಂಜಲ್ಸ್, ಸರ್ವಶಕ್ತನಾದ ಭಗವಂತ ಆಂಜಲ್ಸ್ ಹೆಸರಿನಲ್ಲಿ ಮಾಡ್ಬೋದು, ಯೂನಿವರ್ಸ್ ಹೆಸರಿನಲ್ಲಿ ಮಾಡ್ಬೋದು, ನಿಮ್ಮ ಮನೆ ದೇವರ ಹೆಸರಿನಲ್ಲಿ ಮಾಡ್ಬೋದು. ಖಂಡಿತವಾಗಿ ಇದೊಂದು ನೋಡಿ ಪ್ರಾರ್ಥನೆಯನ್ನು ಮಾಡಿ. ನಿಮ್ಮದು ಹಣ ಅಂದರೆ ಸಾಲ ಇದ್ದದ್ದು ಸಂದ ಹಾಗೆ, ಅಥವಾ ನಿಮಗೆ ಪ್ರಮೋಷನ್ ಸಿಕ್ಕ ಹಾಗೆ ಫೀಲ್ ಮಾಡ್ಕೊಳ್ಳಿ. ನಿಮಗೆ ಹೊಸತು ಮನೆ ಕಟ್ಟಿದ ಹಾಗೆ, ನಿಮಗೆ ಲೋನ್ ಪಾಸ್ ಆದ ಥರ, ನಿಮ್ಮ ಸಾಲ ಎಲ್ಲ ತೀರಿದ ಥರ, ಹಾಗೆಯೇ ನಿಮಗೆ ಯಾರು ಹಣ ಕೊಡಬೇಕು ಅವರು ರಿಟರ್ನ್ ಬಂದುಬಿಟ್ಟು ಹಣ ಕೊಟ್ಟ ಹಾಗೆ. ಸೊ ನಿಮಗೆ ಒಂದು ಸ್ಯಾಲರಿ, ಒಳ್ಳೆ ಸ್ಯಾಲರಿ ಇನ್ಕ್ರಿಮೆಂಟ್ ಆದ ಥರ, ಪ್ರಮೋಷನ್ ಸಿಕ್ಕಾಗ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಆ ನಂತರ ಆ ನೋಡಿ ಬೇಲೀಫಲ್ಲಿ ಬರೆದಿರ್ತೀರಲ್ಲ, ನೀವು ಗ್ರೀನ್ ಇಂಕ್ ಪೆನ್ನಲ್ಲಿ ಬರೀಬೇಕಾಗುತ್ತೆ. ಅಂದರೆ ಇವಾಗ ಎಷ್ಟು ಮನಿ ಕೊಡಬೇಕು ಅಥವಾ ಪ್ರಮೋಷನ್ ಸಿಗಬೇಕು ಅದನ್ನು ಬರೆಯಿರಿ, ಅಥವಾ ನಿಮ್ಮದು ಸ್ಯಾಲರಿ ಇನ್ಕ್ರಿಮೆಂಟ್ ಆಗಬೇಕಾ, ಮನೆ ಕಟ್ಟಬೇಕಾ, ಡ್ರೀಮ್ ಹೌಸ್ ಅಂತ ಬರೆಯಿರಿ. ಸೊ ನಿಮಗೆ ಇವಾಗ ಚಿಕ್ಕ ವ್ಯಾಪಾರ ಮಾಡ್ತಾ ಇದ್ರೆ ಅಂದರೆ ದಿನಕ್ಕೊಂದು ಮೂರು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ಎಷ್ಟು ನಿಮಗೆ ಇನ್ಕಮ್ ಬರೀಬೇಕು ಬರಬೇಕು ಅದನ್ನು ಬರೆಯಿರಿ. ಗ್ರೀನ್ ಇಂಕ್ ಹಸಿರು ಬಣ್ಣದ ಪೆನ್ನಿನ ಶಾಯಿಯಲ್ಲಿ ಮಾರ್ಕರ್ ಪೆನ್ ಯೂಸ್ ಮಾಡಿ. ನೋಡಿ, ಬೇ ಲೀಫ್ ಲವಂಗದ ಎಲೆ ತಗೊಂಡಿರ್ತೀರಲ್ಲ, ಅಥವಾ ಬಿರಿಯಾನಿ ಎಲೆ, ಅದು ಚೆನ್ನಾಗಿರಬೇಕು, ಸ್ವಲ್ಪ ಕೂಡ ಹರಿದಿರಬಾರ್ದು, ತೂತಿರಬಾರ್ದು, ಹುಳ ಎಲ್ಲ ತಿಂದಿರಬಾರ್ದು, ಚೆನ್ನಾಗಿರುವಂಥದ್ದು ತಗೊಳ್ಳಿ. ನೀವು ಅಷ್ಟು ಮಾಡಿದ ನಂತರ ಪ್ರಾರ್ಥನೆ ಮಾಡ್ತೀರಲ್ಲ, ಆ ನಂತರ ಒಂದು ಲವಂಗವನ್ನು ತಗೊಂಡ್ಬಿಟ್ಟು ಅದರ ಮೇಲೆ, ಅಂದರೆ ಅದನ್ನು ಫೋಲ್ಡ್ ಮಾಡಿ ನೀವು ಅದರ ಮೇಲೆ ಚುಚ್ಚಿ, ಆ ನಂತರ ಇಷ್ಟು ಮಾಡಿದ ನಂತರ ಅದನ್ನು ನೀವು ಒಂದು ಕ್ಯಾಂಡಲ್ನ ಸಹಾಯದಿಂದ ಅದನ್ನು ಸುಡಬೇಕಾಗುತ್ತೆ. ನಂತರ ಅದರ ಉಳಿದ ಬೂದಿಯನ್ನು, ಆ್ಯಶಸ್ಸನ್ನು ಗಾಳಿಯಲ್ಲಿ ಊದಿಬಿಡಿ ಹೊರಗಡೆ ತೆಗೆದುಕೊಂಡು ಬಂದು. ಆನಂತರ ಅಷ್ಟೇ, ಮತ್ತೇನು ಮಾಡಲಿಕ್ಕಿಲ್ಲ. ಖಂಡಿತವಾಗಿಯೂ ನಿಮಗೆ ರಿಸಲ್ಟ್ ಸಿಗುತ್ತೆ, ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಹಾಗೆಯೇ ನಾನು ನೋಡಿ ಗ್ರೀನ್ ಜೇಡ್ ಕಾಯಿನ್ ಹೇಳಿದ್ದೇನಲ್ಲ, ಅದನ್ನು ಕೂಡ ಪರ್ಚೇಸ್ ಮಾಡಿ ಇಟ್ಕೊಳ್ಳಿ. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು ನಿಮ್ಮ ಅನುಭವವನ್ನು ಎರಡು ಮಾತಿನಲ್ಲಿ ಹೇಳಿ. ಅಂದರೆ ನಾವೊಂದು ಧನ್ಯತಾ ಭಾವನೆಯನ್ನು ಇಲ್ಲಿ ಸಮರ್ಪಿಸಬೇಕಾಗುತ್ತೆ. ಹಾಗಾಗಿ ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ನೀವು ಹೇಳಿ, ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ, ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.